Challakere town ಪಕ್ಕದಲ್ಲಿ ಇರುವಂತಹ ಬುಡ್ನಾಟಿ ವ್ಯಾಪ್ತಿಯ ವಿವಿಧ ಗ್ರಾಮದ ವಾಸಿಗಳಾದಂತಹ ರೈತರ ಪಂಪ್ಸೆಟ್ಗಳಿಗೆ ಸುಮಾರು ಹಲವಾರು ವರ್ಷಗಳಿಂದ ಇದ್ದಂತಹ ಕರೆಂಟನ್ನ ವಿದ್ಯುತ್ ಇಲಾಖೆಯವರು ಬದಲಾವಣೆ ಮಾಡಲು ಬಂದಿರುವುದು ರೈತರ ಹೊಟ್ಟೆ ಮೇಲೆ ಹೊಡೆಯುವ ಕೆಲಸವಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವಿದ್ಯುತ್ ಇಲಾಖೆ ಮುಂದೆ ಬಂದು ಏನು ನಮ್ಮ ರೈತರ ಪಂಪ್ಸೆಟ್ಗಳಿಗೆ ಕೊಟ್ಟಿರ್ತಕ್ಕಂಥ ವಿದ್ಯುತ್ ಒಂದು ರೈತರಿಗೆ ಕಿರುಕುಳ ಕೊಡ್ತಕ್ಕಂಥ ವ್ಯವಸ್ಥೆ ಬೆಸ್ಕಾಂ ಒಳಗಡೆ ನಡೀತಾ ಇದೆ. ಆ ಕಾರಣ ಏನು ಮೊನ್ನೆ ಉಗ್ಗಟ್ಟಿ ಗ್ರಾಮದಲ್ಲಿ ಮಾಡಲಿಕ್ಕೆ ಬಂದಾಗ ನಮ್ಮ ರೈತರು ಅದನ್ನು ತಡೆದು, ಬೇಡಪ್ಪ, ನಾವು ಭಾಳ ವರ್ಷದಿಂದ ಇದರಲ್ಲೇ ನಾವು ಅನುಭವಿಸ್ತಾ ಇದ್ದೀವಿ, ಮತ್ತೆ ಬೇಡ ಅಂತ ಹೇಳಿದಾಗ ವಾಪಸ್ ಬಂದಿದ್ದಾರೆ. ಅದಕ್ಕೆ ಇದು ಆಗಬಾರ್ದು, ನಮಗೆ ವಿದ್ಯುತ್ ಶಕ್ತಿ ಬೇಕು. ನಾವು ರೈತರು ಪಂಪ್ಸೆಟ್ಗಳು ಇವತ್ತು
ಅವರು ನಗರದ ಬೆಸ್ಕಾಂ ಇಲಾಖೆ ಎದುರು ನೂರಾರು ರೈತರು ಪ್ರತಿಭಟಿಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಂಬ ಎರಡು ಸರ್ಕಾರಗಳು ದೇಶದ ಅಭಿವೃದ್ಧಿಗೆ ಪೂರಕವಾದಂತಹ ಮೂರು ಕೃಷಿ ಕಾಯ್ದೆಗಳನ್ನು, ಭೂ ಸುಧಾರಣಾ ಕಾಯ್ದೆ, ಮಾರುಕಟ್ಟೆ ಕಾಯ್ದೆ, ವಿದ್ಯುತ್ ಶಕ್ತಿ ಕಾಯ್ದೆಗಳನ್ನು ಸರ್ಕಾರಗಳು ಖಾಸಗೀಕರಣ ಮಾಡಿರುವುದನ್ನು ವಿರೋಧಿಸಿ ಸಾಕಷ್ಟು ಚಳುವಳಿಗಳನ್ನು ಮಾಡಿದ್ರೂ ಕೂಡ ವಾಪಸ್ ಹಿಂಪಡೆಯುತ್ತೇವೆ ಎಂಬ ಮಾತಿಗೆ ತಪ್ಪಿದ ಸರ್ಕಾರದ ವಿರುದ್ಧ ಹೋರಾಟ ಮಾಡುತ್ತಾ ಬಂದರೂ ಕೂಡ ಇನ್ನೂ ವಾಪಸ್ ಪಡೆದಿರುವುದಿಲ್ಲ. ದಿನಾಂಕ 13-12-2024ರಂದು ಬೆಳಗಾಂ ಅಧಿವೇಶನದಲ್ಲಿ ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆ ಕಾರಣ ಈ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಹಿಂಪಡೆಯುವವರೆಗೆ ರೈತರು ಮತ್ತು ವಿದ್ಯುತ್ ಶಕ್ತಿಗೆ ಸಂಬಂಧಿಸಿದಂತೆ ಹಿಂದಿನ ಕಾನೂನು ಪ್ರಕಾರ ವಿದ್ಯುತ್ ಇಲಾಖೆ ಹಿಂದಿನಂತೆ ನಡೆದುಕೊಂಡು ಹೋಗಬೇಕು ಎಂದು ತಮ್ಮ ಗಮನಕ್ಕೆ ತರಲಾಗಿದೆ. ಇದನ್ನ ಉಲ್ಲಂಘನೆ ಮಾಡಿ ಕಾನೂನು ಬದಲಾವಣೆ ಮಾಡಿದರೆ ಉಗ್ರ ಹೋರಾಟ ಮಾಡಲು ರೈತರು, ಕಾರ್ಮಿಕರು, ಗ್ರಾಮಸ್ಥರು ಮತ್ತು ರೈತ ಸಂಘ ತೀರ್ಮಾನಿಸಿದೆ ಎಂದರು. ಇದೇ ಸಂದರ್ಭದಲ್ಲಿ ಓಬಯ್ಯ, ತಿಪ್ಪೇಸ್ವಾಮಿ, ನಾಗರಾಜ್, ತಿಮ್ಮಯ್ಯ, ಪಾಪಣ್ಣ, ತಿಪ್ಪೇಸ್ವಾಮಿ, ನಾಗರಾಜ್, ಮಂಜುನಾಥ್, ರವಿ, ರಾಮು ಇತರರು ಪಾಲ್ಗೊಂಡಿದ್ದರು.